ಶುಕ್ರವಾರ ಬಿಸಿಯೂಟ ಸೇವಿಸಿ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾದ ಘಟನೆಗೆ ಸಂಬಂಧಿಸಿದಂತೆ ಕುಷ್ಟಗಿ ತಾಲೂಕಿನ ಬಿಜಕಲ್ ಶಾಲೆಯ ಮುಖ್ಯ ಶಿಕ್ಷಕಿ ಮತ್ತು ಅಡುಗೆದಾರರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣೆ ಆಯೋಗದ ಸದಸ್ಯ ಶೇಖರಗೌಡ ರಾಮತ್ನಾಳ್ ಅವರು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮೌಖಿಕ ಸೂಚನೆ ನೀಡಿದ್ದಾರೆ. ಇಂದು ಶನಿವಾರ ಬಿಜಕಲ್ ಗ್ರಾಮದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗೆ ಭೇಟಿ ನೀಡಿದ ಅವರು, ಬಿಜಕಲ್ ಶಾಲೆ ಬಿಸಿಯೂಟ ಅವಾಂತರ ಘಟನೆಗೆ ಸಂಬಂಧಿಸಿದಂತೆ ಶಿಕ್ಷಣ ಇಲಾಖೆ, ಅಕ್ಷರ ದಾಸೋಹ ಅಧಿಕಾರಿಗಳು ಹಾಗೂ ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು ಸೇರಿದಂತೆ ಮುಖ್ಯ ಶಿಕ್ಷಕಿ, ಬಿಸಿಯೂಟ ಯೋಜನೆಯ ಅಡುಗೆದಾರರು, ಊರಿನ ಪ್ರಮುಖರೊಂದಿಗೆ ಸಭೆ ನಡೆಸಿ ಮಾಹಿತಿ ಪಡೆದುಕೊಂಡರು. ಈ ವೇಳೆ ಬಿಸಿಯೂಟದಿಂದ ಮಕ್ಕಳು ಆರೋಗ್ಯ ತೊಂದರೆ ಅನುಭವಿಸಲು ಹೊಸದಾಗಿ ತರಿಸಿದ್ದ ಖಾರದ ಪುಡಿ ಸಾಂಬಾರಿಗೆ ಬಳಸಿದ್ದು ಕಾರಣ. ಅನ್ನ ಸಾಂಬಾರು ತಿಂದ ಬಳಿಕ ಮಕ್ಕಳಲ್ಲಿ ಆರೋಗ್ಯ ತೊಂದರೆ ಕಾಣಿಸಿಕೊಂಡಿರಬಹುದು ಎಂದು ವೈದ್ಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಆದರೆ ಅಡುಗೆಗೆ ಬಳಸಿದ ಪದಾರ್ಥಗಳ ಪರೀಕ್ಷೆಗೆ ಪ್ರಯೋಗಾಲಯಕ್ಕೆ ಕಳಿಸಲಾಗಿದ್ದು, ವರದಿ ಬಂದ ಸ್ಪಷ್ಟ ಕಾರಣ ತಿಳಿಯಲಿದೆ ಎಂದು ಆಯೋಗದ ಸದಸ್ಯರಿಗೆ ಮಾಹಿತಿ ನೀಡಿದರು. ಮೊದಲಿಗೆ ಮುಖ್ಯ ಶಿಕ್ಷಕರು ಅಡುಗೆಯ ರುಚಿ ಪರಿಶೀಲಿಸಿದ ನಂತರ ಮಕ್ಕಳಿಗೆ ಬಿಸಿಯೂಟ ನೀಡಬೇಕಾಗಿತ್ತು. ಅಲಕ್ಷ್ಯ ವಹಿಸಿದ ಕಾರಣ ಮುಖ್ಯ ಶಿಕ್ಷಕಿಯೇ ಮಕ್ಕಳ ಆರೋಗ್ಯ ಹದಗೆಡಲು ನೇರ ಕಾರಣವಾಗಿದೆ. ಹೀಗಾಗಿ ಅವರ ವಿರುದ್ಧ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು. ಬಿಸಿಯೂಟ ತಯಾರಿಸುವ ಅಡುಗೆದಾರರನ್ನು ಕೆಲಸದಿಂದ ವಜಾಗೊಳಿಸಲು ಅಕ್ಷರ ದಾಸೋಹ ಯೋಜನೆ ನಿರ್ದೇಶಕರು ಕ್ರಮ ಕೈಗೊಳ್ಳಬೇಕು ಎಂದು ಆಯೋಗದ ಸದಸ್ಯರು ಸೂಚನೆ ನೀಡಿದರು. ಬಳಿಕ ಶಾಲೆಯ ಬಿಸಿಯೂಟ ಕೊಠಡಿ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಪರಿಶೀಲಿಸಿದರು. ಬಳಿಕ ಶಾಲೆಯ ವ್ಯವಸ್ಥೆ ಬಗ್ಗೆ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದುಕೊಂಡರು. ಸ್ವಚ್ಛತೆ ಇಲ್ಲದ ಶಾಲಾ ಆವರಣ, ಅವ್ಯವಸ್ಥೆಗೊಂಡ ಬಿಸಿಯೂಟದ ಕೊಠಡಿಯ ವ್ಯವಸ್ಥೆ ಸೇರಿದಂತೆ ಮೂಲಸೌಕರ್ಯಗಳ ಕೊರತೆಗಳನ್ನು ಕಂಡು ಶಿಕ್ಷಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಅಧಿಕಾರಿಗಳನ್ನು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣೆ ಆಯೋಗದ ಸದಸ್ಯ ಶೇಖರಗೌಡ ರಾಮತ್ನಾಳ್ ಅವರು ತರಾಟೆಗೆ ತೆಗೆದುಕೊಂಡರು. ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಸೇರಿದಂತೆ ಶಾಲಾ ತಡೆಗೋಡೆ ನಿರ್ಮಾಣ, ಆವರಣ ಸ್ವಚ್ಛತೆ, ಕುಡಿಯುವ ನೀರಿನ ವ್ಯವಸ್ಥೆ, ಬಿಸಿಯೂಟದ ಕೊಠಡಿ ವ್ಯವಸ್ಥೆ ಸೇರಿದಂತೆ ಮೂಲ ಸೌಕರ್ಯಗಳನ್ನು ವಾರದೊಳಗೆ ಕಲ್ಪಿಸಬೇಕು. ಇಲ್ಲದಿದ್ದರೆ ಮಕ್ಕಳ ಆಯೋಗಕ್ಕೆ ಸ್ವಯಂಕೃತ ದೂರು ದಾಖಲಿಸಿ ಕಾನೂನಿನ ಕ್ರಮಕ್ಕೆ ಮುಂದಾಗಲಾಗುವುದು ಎಂದು ಸ್ಥಳದಲ್ಲಿದ್ದ ನರೇಗಾ ಸಹಾಯಕ ನಿರ್ದೇಶಕ ನಿಂಗನಗೌಡ ವಿ ಹಿರೇಹಾಳ್, ಬಿಜಕಲ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆನಂದರಾವ್ ಕುಲಕರ್ಣಿ ಅವರಿಗೆ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಶೇಖರಗೌಡ ರಾಮತ್ನಾಳ್ ಎಚ್ಚರಿಕೆ ನೀಡಿದರು. ಈ ವೇಳೆ grade two tahsildar Muralidhar Muktedar, P S I Hanumanthappa Talwar, ಕಂದಾಯ ನಿರೀಕ್ಷಕ ಶರಣಯ್ಯ ಸೇರಿದಂತೆ ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಸದಸ್ಯರು, ಗ್ರಾಮಸ್ಥರು ಹಾಜರಿದ್ದರು.
ಜೆ ಜೆ ಎಂ ಒಂದು ಹೊಳಿ ನೀರದು.
ಶುದ್ಧ ನೀರು ಬರುತ್ತೆ. ಅದನ್ನು ಬಿಟ್ಟು ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿ ಬಿಟ್ಟರೆ ಅಂದ್ರೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಆರ್ ಒ ಫಿಲ್ಟರ್ ವಾಟರ್ ಹಾಕಿ ಕೊಡ್ಬೇಕಾಗತ್ತೆ. ಎರಡರಾಕ ಒಂದು ಮಾಡ್ಬೇಕು. ಅದು ಒಂದು ಸ್ವಲ್ಪ ಕುಡಿಯೋ ನೀರಿಂದು ಚೂರು ಲೇಟ್ ಆಗ್ತದೆ, ಒಂದು ವಾರ ಪತ್ತು ಟೈಮ್ ಹಿಡಿತೈತೆ. ಶೌಚಾಲಯ ಮೂರು ದಿವಸ ಟೈಮ್ ಕೊಟ್ಟೈತೆ, ಅದು ಮೂರು ದಿನದ ರೆಡಿ ಮಾಡಿ ಕೊಡ್ತಾರೆ.
ಪಂಚಾಯತಿ ಐತ್ರಿ, ಇವತ್ತು ಯಾರೋ ಡಿ ಸಿ ಬರ್ತಾರ ಅಂತೇಳಿ ಊರ್ ಸ್ವಚ್ಛ.
ಏನು ಹೇಳ್ತೀನಿ, ಇದು ಬಳಸೋದಕ್ಕೆ ಮನಸ್ಥಿತಿ ಇಲ್ಲ ಅಂತ ಹೇಳ್ತೀನಿ ನಾನೀಗ. ಈಗ ನಂದೇನಂದ್ರೆ ಇದನ್ನ ಬಳಸೋದಕ್ಕೆ ಅವ್ರಿಗೆ ಮನಸ್ಥಿತಿ ಇಲ್ಲ ಮಕ್ಕಳಿಗೆ. ಅವ್ರ ಗಂಡು ಹುಡುಗರು ಎಲ್ಲೇ ಹೋಗಿ ಬರ್ತಾರೆ, ಹೆಣ್ಣು ಹುಡುಗರು ಎಲ್ಲಿ ಹೋಗ್ಬೇಕು ಹೇಳ್ರಿ ನೋಡೋಣ. ಇಲ್ಲಿ ನೋಡ್ರಿ ವಿಡಿಯೋ ರೀ, ಇದು ನೋಡ್ರಿ, ಇದು ನಿಮಗೆ ಏನು ಅನ್ಸುತ್ತೆ? ಇದು ಇದು
ಕಲ್ ತಗೊಂಡ್ ಕಲ್ ತಗೊಂಡ್ ಕಟ್ಟ್ಯದ್ರಿ ಅದಕ್ಕ. ಹಾ, ಕಲ್.
ಸಾಕು, ಜಾಸ್ತಿ ಹೋಗ್ಬೇಡಿ ಯಾರು ಒಳಗೆ, ಸಾಕೆಲ್ಲ.
ಆ ಕಡೆ ಹೋಗುವ ಅಲ್ಲದೊಂದು ತಗೋ.
ಸರ್, ತೈತು.
ಸ್ವಲ್ಪ ಸೈಡ್ ಸರ್.